ದಯವಿಟ್ಟು ಬನ್ನಿ. ಬನ್ನಿ ಸರ್, ಕಳಿಸಿ, ಕಳಿಸಿ ಸರ್, ಅವ್ರಿಗೆ. ಮೇಡಮ್, ನೀವು ಬನ್ನಿ.
ಮಹಾತಾಯಿ, ಈ ಮಹಾತಾಯಿಯ ಒಂದು ಹೆಸರಲ್ಲಿ ದೇವಿ ಸುರೇಶ್ವರಿ, ಭಗವತಿ ಗಂಗೆ, ತ್ರಿಭುವನ ತಾರಿಣಿ, ತರಲತಾ ರಂಗೆ, ಶ್ರೀ ಗಂಗಮಾಂಬ ಅಂತ. ಅಂದ್ರೆ ದೇವಿ ಪ್ರತಿಯೊಬ್ಬರು ಕೂಡ ಒಂದು ಒಳ್ಳೆಯದನ್ನು ಮಾಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಸಂಪತ್ತು ಕೊಡ್ಲಿ ಅಂತ ಬಿಟ್ಟು ಇಲ್ಲಿ ಹೇಳ್ತಾ, ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಾಗೂ ಗಂಗಮಾಂಬ ದೇವಿಯ ಈ ಜಾತ್ರಾ ಮಹೋತ್ಸವ ಹಬ್ಬದ ಪ್ರಯುಕ್ತವಾಗಿ ಇಡೀ ನಮ್ಮ ಒಂದು ಮುಷ್ಟೂರಲ್ಲಿ ಮಿನಿ ಸ್ವರ್ಗ, ಚಿಕ್ಕದಾಗಿರ್ತಕ್ಕಂಥ ಒಂದು ಸ್ವರ್ಗನೇ ಸೇರಿದೆ ಅಂತ ಬಿಟ್ಟು ಅನ್ಸುತ್ತೆ. ಜಮ್ಮು ಕಾಶ್ಮೀರವನ್ನ ಭೂಲೋಕದ ಸ್ವರ್ಗ ಅಂತ ಕರಿತೀವಿ, ಕೇರಳವನ್ನ ದೇವಾಲಯಗಳ ನಾಡು ಅಂತ ಬಿಟ್ಟು ಕರಿತೀವಿ. ಇಲ್ಲಿ ಮುಷ್ಟೂರು ನೋಡ್ತಿರ್ಬೇಕಾದ್ರೆ ಆ ಭೂಲೋಕದ ಸ್ವರ್ಗ, ದೇವಾಲಯದ ನಾಡು ಎರಡೂ ಕೂಡ ಸೇರಿದೆ. ಇದೊಂದು ಚಿಕ್ಕದಾಗಿರ್ತಕ್ಕಂಥ ಸ್ವರ್ಗದ ರೀತಿಯಲ್ಲಿ ಅನಿಸ್ತಾ ಇರುತ್ತೆ. ಹಾಗಾಗಿ ಸ್ವರ್ಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವೈಭವದ ಅದ್ದೂರಿಯಾಗಿರ್ತಕ್ಕಂಥ ಈ ಸುರಸುಂದರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದ ಆಯೋಜಕರು ನಮ್ಮ ಜೆಡಿಎಸ್ ಅಧ್ಯಕ್ಷರು, ಮುಳಬಾಗಿಲು ಅಮರ್ಜ್ಯೋತಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು, ನಮ್ಮ ಕೋಮುಲ್ ನಿರ್ದೇಶಕರು, ಹಿರಿಯ ವಕೀಲರು, ಅವರ ನೇತೃತ್ವದಲ್ಲಿ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರು ಈ ರಸಮಂಜರಿ ಅಥವಾ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನ ಏರ್ಪಾಡು ಮಾಡಿದ್ದಾರೆ. ಹಾಗಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಅವರಿಗೆ ಒಳ್ಳೇದಾಗ್ಲಿ ಅಂತ ಬಿಟ್ಟು ಹೇಳ್ತಾ, ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗಣ್ಯರನ್ನ ಸ್ವಾಗತಿಸತಕ್ಕಂಥ ಒಂದು ಸಮಯ. ಇಡೀ ತಾಲೂಕಿನ ಹಿರಿಯರು, ಮುಳಬಾಗಿಲು ಅಮರ್ಜ್ಯೋತಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು, ನಮ್ಮ ಭಾಗದ ಕೋಮುಲ್ ಅಂದ್ರೆ ಹಾಲು ಒಕ್ಕೂಟ ನಿರ್ದೇಶಕರು ಹಾಗೂ ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀ KN Kadenahalli Nagaraj sir ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಜೋರು ಚಪ್ಪಾಳೆ ಮೂಲಕವಾಗಿ ಗಣ್ಯರನ್ನು ಸ್ವಾಗತಿಸಬೇಕಾದ ವಿನಂತಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲರೂ ಹೂಮಾಲೆ ಹಾಗೂ ಶಾಲುವನ್ನು ಹಾಕ್ತಾ ಸತ್ಕರಿಸಬೇಕು, ಸನ್ಮಾನಿಸಬೇಕು, ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಜೋರು ಚಪ್ಪಾಳೆ. ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಬ್ಬರು ನಮ್ಮ ಇದೇ ಕೋಮುಲ್ ಒಕ್ಕೂಟದ ಪಶ್ಚಿಮ ಭಾಗದ ನಿರ್ದೇಶಕರಾಗಿರ್ತಕ್ಕಂಥವರು, ಮಾರ್ಗದರ್ಶಕರಾಗಿರ್ತಕ್ಕಂಥವರು ನಮ್ಮ BV Samegowda sir ಅವರು. ಅವರಿಗೆ ಕಾರ್ಯಕ್ರಮದ ಪರವಾಗಿ, ನಿಮ್ಮ ನಮ್ಮೆಲ್ಲರ ಪರವಾಗಿ, ಮುಷ್ಟೂರು ಗ್ರಾಮದ ಪರವಾಗಿ, ಗಂಗಮಾಂಬ ದೇವಿಯ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ದೈವದೇವಿಯ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅವರ ಅಪ್ಪಟ ಅಭಿಮಾನಿಗಳು, ಸಹೋದರ ಸಹೋದರರಾಗಿರ್ತಕ್ಕಂಥವ್ರು ಮತ್ತೆ ಈ ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರಾಗಿರ್ತಕ್ಕಂಥವ್ರು ನಮ್ಮ ಇದೇ ಪಕ್ಕದ ಎಂ ಗೊಲ್ಲಳ್ಳಿ ಅವರು, ಎಂ ಗೊಲ್ಲಳ್ಳಿ ಪ್ರಭಾಕರ್ ಸರ್ ಅವರು, ಕೆಪಿ ಟ್ರಾವೆಲ್ಸ್ ಮಾಲೀಕರು, ಜೆಡಿಎಸ್ ಮುಖಂಡರು, ಸಮಾಜ ಸೇವಕರು ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ, ಚಪ್ಪಾಳೆಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡ್ಬೇಕಾಗಿಲ್ಲ. ದಯವಿಟ್ಟು ಚಪ್ಪಾಳೆ ಪ್ಲೀಸ್.
ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಆಯೋಜನೆ ಕೊಡ್ಬೇಕಂದ್ರೆ ಪರೋಕ್ಷವಾಗಿರ್ತಕ್ಕಂಥ ಕಾರಣಕರ್ತರು ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ನಮ್ಮ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಸರ್ ಅವರ ಒಂದು ರೀತಿಯಾಗಿರ್ತಕ್ಕಂಥ ಮಾರ್ಗದರ್ಶಕರು ಹಾಗೂ ಒಂದು ಪೋಷಕರು ನಮ್ಮ ಪೆದ್ದೂರು PS Varadarajappa sir ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೋರ್ ಚಪ್ಪಾಳೆ. ಈ ಕಾರ್ಯಕ್ರಮ ಮೂಡಬೇಕಂದ್ರೆ ಇವರು ಕೃಷಿ ಎಲ್ಲೂ ಕೂಡ ಗೊತ್ತಿರುತ್ತೆ, ಮುಳಬಾಗಿಲು TVR petrol bunk ಅಂತ ಬಿಟ್ಟು ಆ ಪೆಟ್ರೋಲ್ ಬಂಕಿನ ಮಾಲೀಕರು ಹಾಗೂ ಜೆಡಿಎಸ್ ಮುಖಂಡರಾಗಿರ್ತಕ್ಕಂಥ DVR Raghuvanna ಅವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಕಾರ್ಯಕ್ರಮದ ಮತ್ತೋರ್ವ ಸುತ್ತಮುತ್ತಲ ಗ್ರಾಮಗಳ ಪರವಾಗಿ ಹಾಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ಮತ್ತೊಂದು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಶಾಲು ಮತ್ತೆ ಹಾರು ಹಾಕ್ಬೇಕಾಗಿ ವಿನಂತಿ. ಮತ್ತೋರ್ವ ಮುಖ್ಯ ಅತಿಥಿಗಳು ಲೋಕನಾಥ್ ಅಣ್ಣವರು, ಲೋಕನಾಥ್ ಅವರು ಕೂಡ ಅಷ್ಟೇ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೊಬ್ಬ ಮುಖ್ಯ ಅತಿಥಿಗಳು ನಮ್ಮ ಮುಳಬಾಗಿಲು ನಗರಸಭೆಯ ಮಾಜಿ ಸದಸ್ಯರಾಗಿರ್ತಕ್ಕಂಥವರು ಗ್ಯಾಸ್ ರಘುವಣ್ಣ ಅವರು. ಮತ್ತೋರ್ವ ಮುಖ್ಯ ಅತಿಥಿಗಳು ಜೆಡಿಎಸ್ ಹಿರಿಯ ಮುಖಂಡರಾಗಿದ್ದ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೋರ್ವರು ಕಲಿಗಂಗಮ್ಮ ದೇವಿಯ ಪರವಾಗಿ ಹಾಗೂ ಸುತ್ತಮುತ್ತಲ ಎಲ್ಲ ಗ್ರಾಮಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಳಬಾಗಿಲು ನಗರಸಭೆಯ ಮಾಡಿಸಬೇಕು, ನಿಮ್ಗೆ ಕೂಡ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ಮುಂದೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಹೋದರ ಸಮಾನರಾಗಿರ್ತಕ್ಕಂಥ ಶ್ರೀನಾಥ್ ಅಣ್ಣವರು ಕೂಡ ಅಷ್ಟೇ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ಮಾರ್ಗದವರು ಕೂಡ ಅಷ್ಟೇ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಹಿರಿಯ ಮುಷ್ಟಿರು ಹೆಚ್ಚಿನಲ್ಲಿ ಶಿವಣ್ಣವರು, ಹೆಚ್ಚಿನಲ್ಲಿ ಶಿವಣ್ಣ ಕೂಡ ಅಷ್ಟೇ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ಸದಸ್ಯ ಆಗಿರ್ತಕ್ಕಂಥ ಲೋಕೇಶ್ ಅವರು ಕೂಡ ಅಷ್ಟೇ. ಎಲ್ಲ
మనకెత్తి తోసేస్తాం.
ಇಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ಬಹುಶಃ ಒಂದು ಕಾರ್ಯಕ್ರಮ ಆಗ್ತಾ ಇರಲಿಲ್ಲ ಅಂತ ಬಿಟ್ಟು ಅನ್ಸುತ್ತೆ, ಆಗ್ತಾ ಇರಲಿಲ್ಲ ಅಂತ ಬಿಟ್ಟು ಅನ್ಸುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥವರು, ಹಿರಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಮುಷ್ಟೂರು ನಾಗಣ್ಣ ಅವರಿಗೆ ಗ್ರಾಮದ ಪರವಾಗಿ, ವೇದಿಕೆ ಪರವಾಗಿ ಎಲ್ಲ
ಕೋರ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ರೂವಾರಿಗಳಲ್ಲಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.